Hoskote ತಾಲ್ಲೂಕಿನ ಖಾಜಿಹೊಸಹಳ್ಳಿಯ ನೂತನ ಗ್ರಾಮ ಪಂಚಾಯತ್ ಕಟ್ಟಡವನ್ನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದ ಬಿಎನ್ ಬಚ್ಚೇಗೌಡ ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಅವರು, ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಸಿಎಸ್ಆರ್ ಅನುದಾನದ ಅಡಿ ನಿರ್ಮಿಸಿರುವ ಸುಮಾರು 65 ಲಕ್ಷ ವೆಚ್ಚದ ಕಟ್ಟಡವನ್ನು ಇಂದು ಉದ್ಘಾಟನೆ ಮಾಡಿದ್ದು, ಇದು Hoskote ತಾಲೂಕಿನಲ್ಲಿಯೇ ಮಾದರಿ ಪಂಚಾಯಿತಿಯಾಗಿ ಕೆಲಸ ಮಾಡಬೇಕು. ಇದರ ಜೊತೆಗೆ ವಿವಿಧ ಇಲಾಖೆಯ ಹಕ್ಕುಪತ್ರಗಳನ್ನು ಸಹ ವಿತರಣೆ ಮಾಡಿದ್ದು ಜನರಿಗೆ ಇದರಿಂದ ತುಂಬಾ ಅನುಕೂಲವಾಗಲಿದೆ ಎಂದು ತಿಳಿಸಿದ್ದಾರೆ. ಇನ್ನು ಮನೆ ಮನೆಗೆ ನಲ್ಲಿ ಮೂಲಕ ನೀರು ಹರಿಸುವ ಜಲ ಜೀವನ್ ಮಿಷನ್ ಸಮಿತಿಯ ಸದಸ್ಯನಾಗಿದ್ದು, ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಸುಮಾರು 1080 ಕೋಟಿ ಅನುದಾನ ತಂದಿದ್ದು, Hoskote ತಾಲೂಕಿಗೆ ಸಹ ಈ ಯೋಜನೆ ಅನುದಾನ ತಂದ ಕೀರ್ತಿ ನನ್ನ ಅವಧಿಯಲ್ಲಿ ನಡೆದಿದೆ ಎಂದರು. ಇನ್ನು ಹಾಲಿ ಕೆಲವು ಸಂಸದರಿಗೆ ಟಿಕೆಟ್ ಕೈತಪ್ಪಿರುವ ಬಗ್ಗೆ ನಾನು ಮಾತನಾಡುವುದು ಸೂಕ್ತವಲ್ಲ. ಹೈಕಮಾಂಡ್ ಇದರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಲಿದೆ. ರಾಷ್ಟ್ರೀಯ ಪಕ್ಷಗಳಲ್ಲಿ ಹೈಕಮಾಂಡ್ ತೀರ್ಮಾನ ಏನು ಮಾಡ್ತದೆ, ಆ ತೀರ್ಮಾನವು ಪಕ್ಷದ ತೀರ್ಮಾನವಾಗಿರುತ್ತೆ. ಆದ್ದರಿಂದ ಅದರ ಬಗ್ಗೆ ನಾವು ಮಾತನಾಡುವುದು ಸರಿಯಲ್ಲ ಎಂದರು.
ನಾನು ಮಾತಾಡುವಂಥದ್ದಲ್ಲ, ಪಕ್ಷದ ಹೈಕಮಾಂಡ್ ಏನಿದೆ ಅಂದರೆ ಮೇಲೆ ಹೈಕಮಾಂಡ್ ಅಂತ ಕರಿತೇವೆ ನಾವು. ಆ ಹೈಕಮಾಂಡ್ ತೀರ್ಮಾನ ಆಗುವಂಥದ್ದು ಜಾರಿ ಆಗುವಂಥದ್ದು ಯಾರೇ ಆಗಲಿ, ನಾನು ಆಗಿದೆ ಅಂತ ಅವರೇನು ಅಂದ್ಕೊಳ್ಳುವಷ್ಟಿಲ್ಲ. ಯಾವತ್ತೂ ಈ ರಾಷ್ಟ್ರೀಯ ಪಕ್ಷಗಳಲ್ಲಿ ಹೈಕಮಾಂಡ್ ಏನಿದೆ ಅವರ ಆಯ್ಕೆ ಅದು ಮುಖ್ಯ, ಇನ್ನೇನು ಮಾತಾಡೋಕ್ಕಾಗೋದಿಲ್ಲ. ಇದಕ್ಕೆ ಒಂದು ಬ್ಯಾಂಕ್ ಆಗಬೇಕು ಅಂತೇಳಿ, ನ್ಯಾಷನಲೈಸ್ಡ್ ಬ್ಯಾಂಕ್ ಆಗಲಿ ಯಾವುದೇ ರೀತಿ ಒಂದು ಬ್ಯಾಂಕಿನ ವ್ಯವಸ್ಥೆ ಆಗಬೇಕು ಅಂತೇಳಿ. ಯಾಕಂದರೆ ಈಗ SFCS ಅಂತ ಸರ್ವಿಸ್ ಕೋಆಪ್ರೇಟಿವ್ ಸೊಸೈಟೀಸ್ ಏನಿದೆ, SFCS ಅಂತ ಕರಿತೀವಿ, ಅವನ್ನು ಜಡಿಗೇನಹಳ್ಳಿಗೆ ಹೋಗಿ ಮಾತು ತಗೊಳ್ಳುವಂಥ ವ್ಯವಸ್ಥೆ ಇದೆ. ನಮ್ಮೂರಲ್ಲೇ ಒಂದು ಬ್ಯಾಂಕ್ ಬೇಕು ಅಂತ ಕೇಳ್ತಾ ಇದ್ದಾರೆ. ಆ ಬ್ಯಾಂಕಿನ ವ್ಯವಸ್ಥೆಯನ್ನು ಮುಂದಿನ ದಿನಗಳಲ್ಲಿ ಬ್ಯಾಂಕನ್ನು ಸಂಪರ್ಕ ಮಾಡಿ ಇಲ್ಲೊಂದು ಶಾಖೆ ತೆಗೆಯುವಂಥ ಕಾರ್ಯನೂ ಒಪ್ಕೊಂಡಿದ್ದೇನೆ, ಅದನ್ನು ಮಾಡಿಕೊಡ್ತೀನಿ ಅಂತೇಳಿ ಒಪ್ಕೊಂಡಿದ್ದೇನೆ. ಇಲ್ಲಿ ಶಾಖೆ ವ್ಯವಸ್ಥೆಗೆ ಇಲ್ಲಿ ಒಳ್ಳೆ ಬಿಸ್ನೆಸ್ಸು ಅಂದರೆ ವ್ಯಾಪಾರ, ಉದ್ಯೋಗ ಇದೆಲ್ಲ ಅನೇಕ ಕಾರ್ಯಗಳು ಇವತ್ತಾಗೋದು. ಆ ದೃಷ್ಟಿಯಲ್ಲಿ ಈ ಪಂಚಾಯತಿಗೆ ಒಂದು ಬ್ಯಾಂಕ್ ಬೇಕು ಅಂತ ಹೇಳಿದರೆ, ಬ್ಯಾಂಕಿಗೆ ಕಟ್ಟಡ ಸಿದ್ಧ ಇದೆ. ಕಟ್ಟಡ ಇರೋದ್ರಿಂದ ಬ್ಯಾಂಕ್ ಇಲ್ಲಿ ನಡೆಸ್ಬೋದು, ಚೆನ್ನಾಗಾಗುತ್ತೆ. ಈ ಭಾಗಗಳಿಗೆ ಸಹಾಯ ಆಗುತ್ತೆ, ಒಟ್ಟಾರೆ ಈ ಹೋಬಳಿಗೆ ಸಹಾಯ ಆಗುತ್ತೆ. ಜಡಿಗೇನಹಳ್ಳಿ ಹೋಬಳಿ ಒಂದು ಬ್ಯಾಂಕ್ ವ್ಯವಸ್ಥೆ ಕೇಳ್ಕೊಂಡಿದ್ದಾರೆ. ಇಲ್ಲಿನ ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಕೇಳ್ಕೊಂಡಿದ್ದಾರೆ. ಬಹಳ ಉತ್ತಮವಾಗಿ ಕಾರ್ಯಕ್ರಮ ಆಗಿದೆ.